ಎಲ್ಲರಿಗೂ ನಮಸ್ಕಾರ. Muttinagani ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾವು ಒಂದು ವಿಶೇಷ ಹಬ್ಬದ ಬಗ್ಗೆ ಮಾತನಾಡುತ್ತಿದ್ದೇವೆ. ಅದುವೇ ಅಣ್ಣ ತಂಗಿಯರ ಮತ್ತು ಅಕ್ಕ ತಮ್ಮಂದಿರ ಪವಿತ್ರ ಬಂಧದ ಸಂಕೇತವಾದ ರಕ್ಷಾ ಬಂಧನ. ರಕ್ಷಾ ಬಂಧನ ಅಂದರೆ ಏನು? ರಕ್ಷಾ ಅಂದರೆ ರಕ್ಷಣೆ, ಬಂಧನ ಅಂದರೆ ಬಂಧ ಅಥವಾ ಸಂಬಂಧ. ಇದರರ್ಥ ರಕ್ಷಣೆ ನೀಡುವ ಬಂಧ. ಈ ಹಬ್ಬವು ಅಣ್ಣ ತಂಗಿಯರ ನಡುವಿನ ಪ್ರೀತಿ, ವಿಶ್ವಾಸ ಮತ್ತು ರಕ್ಷಣೆಯ ಸಂಕೇತ. ರಕ್ಷಾ ಬಂಧನ ಬರೀ Rakhi ಕಟ್ಟುವ ಹಬ್ಬ ಅಲ್ಲ, ಅದು ನಮ್ಮ ಸಂಬಂಧಗಳ ಮಹತ್ವವನ್ನು ನೆನಪಿಸುವ ಒಂದು ಸುಂದರ ಸಂಪ್ರದಾಯ. ರಕ್ಷಾ ಬಂಧನ ಹಬ್ಬವನ್ನು ನಾವು ಹೇಗೆ ಆಚರಿಸುತ್ತೇವೆ? ಹಬ್ಬದ ದಿನ ತಂಗಿ ಅಥವಾ ಅಕ್ಕ ತನ್ನ ಅಣ್ಣ ಅಥವಾ ತಮ್ಮನ ಹಣೆಗೆ ತಿಲಕ ಇಡುತ್ತಾರೆ. ನಂತರ ಆರತಿ ಬೆಳಗಿ ಅವರ ಕೈಗೆ ಸುಂದರವಾದ Rakhi ಕಟ್ಟುತ್ತಾರೆ. ಈ ರಾಖಿಯು ಬರೀ ದಾರವಲ್ಲ, ಇದು ಅಣ್ಣನ ರಕ್ಷಣೆಗಾಗಿ ತಂಗಿಯ ಪ್ರೀತಿಯ ಪ್ರಾರ್ಥನೆ ಮತ್ತು ಅಣ್ಣನಿಗೆ ತಂಗಿಯ ರಕ್ಷಣೆ ಮಾಡುವ ಜವಾಬ್ದಾರಿಯನ್ನು ನೆನಪಿಸುವ ಒಂದು ಪವಿತ್ರ ದಾರ. Rakhi ಕಟ್ಟಿದ ಮೇಲೆ ಸಿಹಿ ಹಂಚಿ ಸಂತೋಷದಿಂದ ಒಬ್ಬರಿಗೊಬ್ಬರು ಶುಭಾಶಯ ತಿಳಿಸುತ್ತಾರೆ. ಅಣ್ಣ ಕೂಡ ತನ್ನ ತಂಗಿಗೆ ಉಡುಗೊರೆ ಕೊಟ್ಟು ಅವಳನ್ನು ಸದಾಕಾಲ ರಕ್ಷಿಸುತ್ತೇನೆ ಎಂದು ಭರವಸೆ ನೀಡುತ್ತಾನೆ. ರಕ್ಷಾ ಬಂಧನ ಹಬ್ಬದ ಹಿಂದೆ ಅನೇಕ ರೋಚಕ ಕಥೆಗಳಿವೆ. ಇವುಗಳಲ್ಲಿ ಒಂದು ಪ್ರಮುಖ ಕತೆ ಇಲ್ಲಿದೆ. ಪೌರಾಣಿಕ ಕಥೆಗಳ ಪ್ರಕಾರ ಒಮ್ಮೆ ಶ್ರೀಕೃಷ್ಣನ ಕೈಗೆ ಗಾಯವಾಗಿ ರಕ್ತ ಸುರಿಯುತ್ತಿತ್ತು. ಅದನ್ನು ನೋಡಿದ ದ್ರೌಪದಿ ತಕ್ಷಣ ತನ್ನ ಸೀರೆಯ ತುಂಡನ್ನು ಹರಿದು ಶ್ರೀಕೃಷ್ಣನ ಕೈಗೆ ಕಟ್ಟುತ್ತಾಳೆ. ದ್ರೌಪದಿಯ ಈ ಪ್ರೀತಿಯ ಕೆಲಸಕ್ಕೆ ಕೃಷ್ಣ ತುಂಬಾ ಸಂತೋಷಪಟ್ಟು ಯಾವಾಗಲೂ ಅವಳ ರಕ್ಷಣೆ ಮಾಡುತ್ತೇನೆ ಎಂದು ಮಾತು ಕೊಡುತ್ತಾನೆ. ನಂತರ ದ್ರೌಪದಿಯ ಮಾನಭಂಗವಾದಾಗ ಕೃಷ್ಣ ಅವಳ ರಕ್ಷಣೆಗೆ ಬರುತ್ತಾನೆ. ಈ ಕಥೆಯೇ ರಕ್ಷಾ ಬಂಧನ ಹಬ್ಬಕ್ಕೆ ಪ್ರೇರಣೆ ಎಂದು ಹೇಳುತ್ತಾರೆ. ಇವತ್ತಿನ ಕಾಲದಲ್ಲಿ ರಕ್ಷಾ ಬಂಧನ ಹಬ್ಬ ಕೇವಲ ಅಣ್ಣ ತಂಗಿಯರ ಹಬ್ಬ ಅಲ್ಲ. ಇಬ್ಬರು ಸ್ನೇಹಿತರ ನಡುವೆ, ಗುರು ಶಿಷ್ಯರ ನಡುವೆ ಮತ್ತು ಪರಸ್ಪರ ಗೌರವಿಸುವ ಯಾರ ನಡುವೆ ಆದರೂ ರಕ್ಷಾ ಬಂಧನ ಆಚರಿಸಬಹುದು. ಈ ಹಬ್ಬವು ರಕ್ಷಣೆ, ಪ್ರೀತಿ ಮತ್ತು ಪರಸ್ಪರ ಬೆಂಬಲದ ಮಹತ್ವವನ್ನು ಸಾರುತ್ತದೆ.
ಈ ರಕ್ಷಾ ಬಂಧನ ನಿಮ್ಮ ಜೀವನದಲ್ಲಿ ಮತ್ತಷ್ಟು ಪ್ರೀತಿ, ಸಂತೋಷ ಮತ್ತು ರಕ್ಷಣೆಯ ಭಾವ ತುಂಬಲಿ. ನಿಮ್ಮೆಲ್ಲರಿಗೂ ರಕ್ಷಾ ಬಂಧನದ ಶುಭಾಶಯಗಳು. ಈ ಹಬ್ಬವನ್ನು ನೀವು ಹೇಗೆ ಆಚರಿಸುತ್ತೀರಾ ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮತ್ತೆ ಸಿಗೋಣ.